ಬೆನ್ನಿದ ಬೇಲೆಲು ಪಂಡ ಗೊಬ್ಬರ ಪಾಡುನು, ಬರಿ ಕಟ್ಟುನು, ಕಂಡದಪ್ಪುನು, ಬಿತ್ತು ಕೋರುನು, ನೇಜಿ ನಡ್ಪಿನಿ, ಕೊಯ್ ಕೊಯ್ಪಿನಿ, ಬೈದರ್ಪುನು, ಮುಟ್ಟೆ ಮುಟ್ಟುನು, ತುಪ್ಪೆ ಪಾಡುನು, ಮುಡಿ ಕಟ್ಟುನು, ಪನೆಟ್ಟು ನೀರಿನೆಗೆಪುನು, ದಂಬೆಡೆ ನೀರು ತೇಪುನು, ಇಂಚಿತ್ತಿನ ಅವೇತೋ ಬೇಲೆನೆ ಈ ತುಳುನಾಡಿಡೆ ಈ ನಮ್ಮ ಪಾಂಜದವರುಡು ನಮ್ಮ ಕೃಷಿಕರೇ ಮತ್ತೊಂದು ಇತ್ತೇರಿ. ಈ ಮುಡಿಕಟ್ಟುನ ಒಂಜಿ ಕಲೆನ ನಮ್ಮ ಈ ಊರುಡು ಅನೇಕ ಜನ ಮಲ್ತೊಂದು ಇತ್ತೇರಿ. ಮುಲ್ಪದ ಮುಡಿಕಟ್ಟುನಕುಲು ಬೇತೆ ಬೇತೆ ಊರು ಬೋದುಕುಲ ಮುಡಿ ಕಟ್ಟೊಂದು ಇತ್ತೇರಿ. ಆತೆ ಅತ್ತ ಬಂದೆ ಬೈ ಮುಟ್ಟುನಂಚಿತ್ತಿನ ಒಂಜಿ ಕೆಲಸ, ಬೊಕ್ಕ ತುಪ್ಪೆ ಪಾಡುನಂಚಿನ ಒಂಜಿ ಕೆಲಸ, ಮುಂದಕ್ಕೆ ಬೇತೆ ಬೇತೆ ಕಡೆಗೆ ಮಾತ್ರ ಮುಲ್ತ ನೆತ್ತೊಂದಿತ್ತೀರಿಗೆ. ಆತೆ ಅತ್ತ ಬಂದೆ ನಮ್ಮ ಕೆಲವು ದೇವಸ್ಥಾನದ ರಥ ಕಟ್ಟುನಂಚಿನ ಒಂಜಿ ಕೆಲಸ ಉಂಟು. ರಥ ಕಟ್ಟುನ ಅವು ಮಾತ್ರ ಎಲ್ಲ ಗೊತ್ತುಜ್ಜಿ. ಆ ರಥ ಕಟ್ಟರೆಲ್ಲ ಪಾವಂಜದ ಊರ್ದ ಜನಕುಲು ಬೇತೆ ಕಡೆಗೆ ಒಂದು ದೇವಸ್ಥಾನ ಪೋಂದಿತ್ತೇನೆ. ನನಂಜಿ ವಿಶೇಷತೆ ದಾದ ಪಂಡ ಅಟಿಲಿಡಿ ಬಾರಿ ಬಿಡ್ಸೇರಿ ನಮ್ಮ ಪಾವಂಜದ ಊರ್ದಕುಲು. ಈ ಪಾವಂಜದ ಊರ್ದಕುಲ ಅಟಿಲಿಗೆಲ ಬೇತೆ ಬೇತೆ ದೇವಸ್ಥಾನಕ್ಕೆ ಬೇತೆ ಬೇತೆ ರಾಜ್ಯಗಳಿಗೆ ಪೋಪಿನಂಚಿತ್ತಿನ ಒಂಜಿ ಉದಾಹರಣೆ ಏತೇ ಉಂಟು. ಏತೋ ಜನ ಅಟಿಲಿದ ಮಲಮಲ್ಲ ಅಡಿಗೆದಕುಲು ಈ ಪಾವಂಜೆ ಊರುಡು ಪುಟ್ಟುದು ಬುಲೆತೇರಿ ಇನಿಕ್ಲ ಉಲ್ಲೇರಿ. ಅತ್ಯಂತ ಒಂಜಿ ಫೇಮಸ್ ಪ್ರಸಿದ್ಧ ಅಟಿಲ್ದಾರ ಪಾವಂಜೆ ಅನಂತರಾಜರಾವ್. ಅನಂತರಾಜರಾವ್ ಆರ್ನ ಇತ್ತೆಲ್ಲ ಅವಿನ ಮುಂದುವರಿಸೊಂದು ಉಳ್ಳೇರು. ಆಗಲ್ಲ ಫ್ಯಾಮಿಲಿ ಲಾವಡು ಅಥವಾ ಬೇತೆ ಇಡೀ ನಮ್ಮ ಇನಿ ಓಲು ಬ್ರಹ್ಮಕಲಶ ಅಂಡಲ ಒಲ್ತ ಅಟಿಲ್ದಾಕಲು ಕೇನಂಡ ಅವು ಪಾವಂಜೆ ದಾಕಲು ಬರ್ತೇವೆ. ಅಂಚೆತ್ತಿನ ಒಂಜಿ ಪುದರೆ ಪಡೆತಿನ ಅಂಚೆತ್ತಿನ ಒಂಜಿ ಊರು ಪಂಡ ಈ ಪಾವಂಜೆ ಪಂಡರೆ ಮಸ್ತ್ ಪೆರ್ಮೆ ಒಂದುಂಡು. ಅಂಚೆತ್ತಿನ ಪಾವಂಜೆಗ್ ಡಾಕ್ಟರ್ ಕೆ ಜಿ ವಸಂತ ಮಾಧವರ ಬೈದಿರತ್ತ ಅಂತ ಪಂಪಿನಲ್ಲ ಒಂಜಿ ಮಲ್ಲ ಖುಷಿತ ವಿಷಯ. ಆ ಮಲ್ಲ ಸಿನಿಮಾದ ಒಂಜಿ ಸಂಗೀತದ ನಿರ್ದೇಶನ ಮಂತಿಚಿತ್ತಿನ ಮಲ್ಲ ಒಂಜಿ ವ್ಯಕ್ತಿ ವಿ ಮನೋಹರ್ ಸರ್. ಇನಿ ಎಂಕಲ ಪಾವಂಜದ ಊರುಗು ಬೈದರಿಂದ ಬಂದಂಡ ಒಂಜಿ ಮಲ್ಲ ಒಂಜಿ ಖುಷಿತ ಪೆರ್ಮೆದ ವಿಷಯ. ಇನಿ ನಿಕ ಇರನ ಒಟ್ಟುಗು ಎಂಕುಲು ಉಲ್ಲ ಪನ್ಪಿನಂಜಿ ಅವೇ ಒಂಜಿ ಮಲ್ಲ ಎಂಕಲೆ ಭಾಗ್ಯ. ಏರನಿ ಒಲ್ಪನ ಟಿವಿಡ ಒಲ್ಪನ ತೂತ ಆಂಡ ಇನಿ ಎಂಕಲ ಎದುರುಡು ಬತ್ತು ಕುಲಿನ ತೂವರೆ ಉಂಡ ಮಲ್ಲ ಒಂಜಿ ಎಂಕುಲೆ ಭಾಗ್ಯವಂತೇರು. ಅಂಚೆತ್ತಿನ ಒಂಜಿ ಆ ಪುಣ್ಯ ಎಂಕಲೆಗಿನಿ ಬತ್ತಿನ ಇತ್ತೆ ಶ್ರೀ ರಮೇಶ್ ದೇವಾಡಿಗರ ಒಂಜಿ ಮುಡಿಕಟ್ಟುನ ಆ ಪೊರ್ಲು ಮುಕ್ತಾಯದ ಹಂತೋಗ್ ಬರೊಂದುಂಡು. ಆ ಮುಡಿಕ್ ಒಂಜಿ ಆ ಬಲ್ಲ ಆ ಒಂಜಿ ಆಯ್ತಾ ಒಂದೆಟ್ಟೆ ತಯಾರು ಮಾಡ್ಬೋಡು, ಬೈಟೆ ತಯಾರು ಮಾಡ್ಬೋಡು. ಆತ ಒಂದು ಐಕೊಂಜಿ ಕೊದಂಟಿ ಇಂದು ಪನ್ಪೇರು. ಮುಡಿ ಕಟ್ಟುನ ಒಂಜಿ ಆ ಐತೆ ಹಾಕೊಂದುಲ್ಲೇರು ಐಕ್ ಕೊದಂಟಿ ಇಂದು ಪನ್ಪೇರು.
ನಲ್ಪತ್ತ ರಡ್ಡು ಸೇರು ಅದ ರಮೇಶಣ್ಣ, ನಲ್ಪತ್ತೆರಡು ಸೇರು ನೆಟ್ ನೆಟ್ ಪತ್ತು ಸೇರು. ಆನ ಆಕ್ಚುಲಿ ನಮ್ಮ ಮುಡಿಟ್ ನಲ್ಪತ್ತೆರಡು ಸೇರು ಪಂಡ ಒಂಜಿ ಮುಡಿ, ಒಂಜಿ ಕಲಸ, ಒಂಜಿ ಹ? ಮೂಜಿ ಕಲಸ, ಮೂಜಿ ಕಲಸ ಒಂದು ಮುಡಿ. ಹ? ಐದು ನಿಮಿಷದಲ್ಲಿ ಒಂದು ಮುಡಿಯನ್ನ ಅವರು ಆ, ತಯಾರು ಮಾಡಿದ್ದಾರೆ. ಇದು ನಮ್ಮ ತುಳುನಾಡಿನಲ್ಲಿ ವಿಶೇಷವಾಗಿ ಬೇರೆ ಎಲ್ಲೂ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ ಈ ಒಂದು ಮುಡಿ. ಇದು ಆ, ನಾವು ಫ್ರಿಜ್ಜಲ್ಲಿ ಹೇಗೆ ಒಂದು ವಸ್ತುಗಳನ್ನೆಲ್ಲ ನಾವು ಶೇಖರಣೆ ಮಾಡ್ತೇವೆ, ಅದೇ ರೀತಿಯಲ್ಲಿ ಅಕ್ಕಿಯನ್ನು ಮುಡಿಯಲ್ಲಿ ಒಂದು ಕಟ್ಟಿಟ್ಟು ಶೇಖರಣೆ ಮಾಡುವಂಥದ್ದು. ಅದು ಯಾವುದೇ ಮಳೆಗಾಲಕ್ಕೆ ಬಂದರೂ ಏನಾಗುದಿಲ್ಲ, ಆ, ಬೇಸಿಗೆಗಾಲಕ್ಕೂ ಏನಾಗುದಿಲ್ಲ. ಅಂತಹ ಒಂದು ಸಿಸ್ಟಮ್ ಅದು ಮುಡಿಗಟ್ಟು.